ಇಂದು ಮೈಸೂರಿನಲ್ಲಿ ನೂತನ ಕ್ಯಾಲೆಂಡರ್ ಬಿಡುಗಡೆ. ಶತಮಾನದ ಅಣ್ಣ ವರನಟ ಡಾಕ್ಟರ್ ರಾಜಕುಮಾರ್ ರವರ ಮತ್ತು ಚಂದ್ರ ಚಂದ್ರು ಮತ್ತು ಗಂಗಪ್ಪ ಬಳಗದಿಂದ ಡಾಕ್ಟರ್ ರಾಜಕುಮಾರ್ ಅವರ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಲಾಯಿತು. ಕಾಂಗ್ರೆಸ್ಸಿನ ಕೆಪಿಸಿಸಿ ಸದಸ್ಯರಾದ ಹಾಗೂ ಮಾಜಿ ಮೂಡಾ ಅಧ್ಯಕ್ಷರಾದ ಎಚ್ ವಿ ರಾಜೀವ್ ಅವರ ಅಮೃತ ಹಸ್ತದಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು
ಪ್ರತಿಯೊಂದು ಕನ್ನಡ ನುಡಿ ಮತ್ತು ಅವರ ಫ್ಯಾಮಿಲಿ ಪ್ರತಿಯೊಂದು ಅವರ
ಡೆಡಿಕೇಟೆಡ್ ಫ್ಯಾಮಿಲಿ
ಮತ್ತು ಚಂದ್ ಚಂದ್ರು ಮತ್ತು ಗಂಗಪ್ಪ ಬಳಗದವರಿಗೆ ಶುಭ
ಕಂಪ್ಲೀಟ್ ಎಲ್ಲ.
ರಾಜ್ಕುಮಾರ್ ಗುಂಪಿಗೆ ಇಲ್ಲ, ಜಯರಾಮ್ ಗುಂಪಿಗೆ ಸೇರಿದವರು.
ಕೋರಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಾಜಕುಮಾರ್ ಸಂಘದ ಅಭಿಮಾನಿಗಳು
ನಾನು
ಗೊತ್ತಾಯ್ತು
ಹಾಜರಿದ್ದರು.
ರಾಘವೇಂದ್ರ ಜೊತೆಲಿ ಫಂಕ್ಷನ್ ದಿನ.
ಗೊತ್ತಾಯ್ತು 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 ಗೊತ್ತಾಯ್ತು.
ಸರ್, ತಮ್ಮ ಮನೆಗೆ ಬಂದು ಇವಾಗ ಡಾಕ್ಟರ್ ರಾಜಕುಮಾರ್ ಸಂಘದ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಂಚೆನೇ ಬಂದು ಕ್ಯಾಲೆಂಡ್ರನ್ನ ನಿಮ್ಮ ಹಸ್ತದ ಹಸ್ತದ ಮುಖಾಂತರ ಬಿಡುಗಡೆ ಮಾಡಿದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘದವರು ಮತ್ತು ಮೈಸೂರಿನ ರಾಜ್ಕುಮಾರ್ ಪಟ್ಟಾಭಿಮಾನಿ ಜಯರಾಮ್ರವರು ಎಲ್ಲರೂ ಒಡಗೂಡಿ ಇವತ್ತು ಬಂದು ಮುಂದಿನ ವರ್ಷದ ಈ ದಿನದರ್ಶಿಕೆಯನ್ನು ಈ ಕನ್ನಡ ಮಾಸ ನವೆಂಬರ್ನಲ್ಲೇ ಇದನ್ನು ಬಿಡುಗಡೆಗೊಳಿಸೋದ್ ಮುಖಾಂತರ ಎಲ್ಲರಿಗೂ ಮುಂಚಿತವಾಗಿ ತಲುಪಿಸ್ಬೇಕು ಅನ್ನುವಂಥ ಹುಮ್ಮಸ್ಸಿಂದ ಮಾಡಿದ್ದಾರೆ. ಒಂದನೇದು, ನಾನು ನೋಡ್ತಾ ಇದ್ದೆ ಆ ದಿನದರ್ಶಿಕೆಯನ್ನು, ರಾಜ್ಕುಮಾರ್ಗೆ ಸೀಮಿತವಾದಂಥ ಅಭಿಮಾನ ಅವರಲ್ಲಿಲ್ಲ, ಅವ್ರ ಕುಟುಂಬಕ್ಕೆ ಪೂರ್ಣ ಪ್ರಮಾಣದಲ್ಲಿ ಮೂರು ತಲೆಮಾರಿಗೂ ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಈ ಅಭಿಮಾನಿಗಳಿವರು. ನನಗೆ ಸದಾಕಾಲ ಅನ್ಸೋದೇನೆಂದರೆ, ರಾಜ್ಕುಮಾರ್ ಕನ್ನಡಕ್ಕೆ ಒಂದು ಹೊಸ ದಿಕ್ಕನ್ನು ಕೊಟ್ಟಂಥವ್ರು. ಒಬ್ಬ ನಾಯಕ ಸಮಾಜಕ್ಕೆ ಏನು ಆದರ್ಶಗಳನ್ನ ಕೊಡಬೇಕು ಅಂತಿದ್ದಾನೆ ಅನ್ನೋದನ್ನು ನೂರು ವರ್ಷದ ನಂತರ ನೋಡಿದ್ರು ಕೂಡ ಅದರಲ್ಲಿ ಯಾವುದೇ ಎಳ್ಳುಮೊನೆಯಷ್ಟು ತಪ್ಪನ್ನು ಹುಡುಕಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪಾತ್ರಗಳನ್ನು ಆಯ್ಕೆ ಮಾಡಿಕೊಂಡು ಅಂಥದ್ದಲ್ಲೇ ಮಾಡಿ ಅದನ್ನೇ ಸಮಾಜಕ್ಕೆ ಕೊಟ್ಟಂಥವ್ರು ರಾಜ್ಕುಮಾರ್. ಅದನ್ನ ನಂತರನೂ ಕೂಡ ಅವರ ಮಕ್ಕಳು ಮತ್ತು ಮೂರನೇ ಪೀಳಿಗೆಯವರು ಕೂಡ ಆ ದಿಕ್ಕಿನಲ್ಲಿ ಇವತ್ತಿನ ಮನೋರಂಜನಾ ಕ್ಷೇತ್ರದ ನಿರೀಕ್ಷೆ ಬದಲಿದ್ರು ಕೂಡ ಆ ಆದರ್ಶಗಳನ್ನು ಬಿಡಬಾರ್ದು. ಅದು ಕೋಟ್ಯಾಂತರ ಜನ ಯಾರು ಅಭಿಮಾನಿಗಳು ಆ ದಾರಿಯನ್ನು ತುಳಿದ್ರೆ ಸಮಾಜಕ್ಕೆ ಅಪಾಯ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಇಟ್ಟು ರಾಜ್ಕುಮಾರ್ ಸಿನಿಮಾಗಳಲ್ಲಿ ನಟನೆಗೆ ಒಪ್ಪಿ ಆ ಒಂದು ನಾಯಕನ ಪಾತ್ರಕ್ಕೆ ಜೀವ ತುಂಬ್ತಾ ಇದ್ರು. ಅವರ ಆದರ್ಶಗಳನ್ನ ಅನುಕರಣೆ ಮಾಡಿ ಬದುಕನ್ನು ಹೊಸ ರೂಪದಲ್ಲಿ ಕಟ್ಟಿ ಸಮಾಜಕ್ಕೆ ಹೊಸ ರೂಪವನ್ನು ಕೊಟ್ಟಂಥವ್ರು ಸಾವಿರಾರು ಲಕ್ಷಾಂತರ ಯುವಕರು ಕಳೆದ ಹಲವಾರು ದಶಕಗಳಿಂದ ಸಮಾಜಕ್ಕೆ ಬಂದಿದ್ದಾರೆ. ಅಂಥ ಅಭಿಮಾನದ ಕಾರಣಕ್ಕಾಗಿ ಇವತ್ತು ಕೂಡ ನಮ್ಮ ಮಿತ್ರ ಎಲ್ಲರೂ ಕೂಡ ರಾಜ್ಕುಮಾರ್ ಅಭಿಮಾನ ಇಟ್ಟು ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಹೋರಾಟ ಇವತ್ತು ಇದೊಂದು ರೀತಿ ವ್ಯಂಗ್ಯವಾಗಿ ಹೋರಾಟನೂ ಮಾಡ್ತಿದ್ದಾರೆ ಅಂತ ತಪ್ಪಾಗಲಾರ್ದು. ಕನ್ನಡ ಹೆಸರಿಗಷ್ಟೇ ಮಾತಾಡುವಂಥ ಒಂದು ವರ್ಗ ನಾವೆಲ್ಲ ಇದ್ದರೆ ಅದರಿಂದ ಆಚೆಗೆ ನೈಜವಾಗಿ ಉಳಿಸಬೇಕು ಅನ್ನುವಂಥ ಈ ವರ್ಗಗಳು ಯಾರಿದಾರೋ, ನಾನು ಹೇಳ್ತಾ ಇರೋದು ಕ ಕಲಾಭಿಮಾನಿಗಳು, ಈ ಕಲಾವಿದರು ಮತ್ತು ಆಟೋ ಚಾಲಕರು, ಕಾರ್ಮಿಕ ವರ್ಗ, ಇವರು ಈ ನಾಡು ನುಡಿ ವಿಚಾರ ಬಂದಾಗ ಮೊದಲನೇ ಧ್ವನಿ ಕೊಡುವಂಥವ್ರು ಇವರು.
ಚಂದ್ರು ಗಂಗಪ್ಪ ಬಳಗ, ಚಂದ್ರು ಗಂಗಪ್ಪ ಬಳಗ.
ಇವರೆಲ್ಲರಿಗೂ ಜೊತೆಗೆ ಚಂದ್ರು ಗಂಗಪ್ಪ ಬಳಗ ಇವತ್ತು ಬೆಂಗಳೂರಿಂದ ಬಂದು ಅತ್ಯಂತ ಪ್ರೀತಿಯಿಂದ ಈ ದಿನದರ್ಶಿಕೆಯನ್ನು ಬಿಡುಗಡೆಗೊಳಿಸುವಂಥ ಹೆಜ್ಜೆ ಆಗ್ತಾ ಇದೆ. ಆ ಕನ್ನಡಕ್ಕೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಅನ್ನೋದು ಅವರ ದಿನದರ್ಶಿಕೆಯಲ್ಲೇ ನಮ್ಗೆ ಅರ್ಥ ಆಗುತ್ತೆ. ಇದೆಲ್ಲ ಬರದೇ ಹೋದರೆ ಮುಂದಿನ ಪೀಳಿಗೆಗೆ ಕನ್ನಡದ ಅಂಕಿಗಳನ್ನು ಹೇಗೆ ಬರೆಯೋದು ಅನ್ನೋದು ಮರ್ತೇ ಹೋಗುತ್ತೆ, ಲಿಪಿಗಳ ಬಗ್ಗೆ ಮರ್ತೋಗುತ್ತೆ. ಇದನ್ನು ಉಳಿಸುವಂಥ ಪ್ರಯತ್ನ ಇವತ್ತು ಆಗ್ತಾ ಇದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಇದು ವಿಶೇಷ ಕ್ರಾಂತಿ ರೂಪದಲ್ಲಿ ಆಗಬೇಕಾಗಿದೆ.
ಸರ್ಕಾರಗಳು ಏನೇ ಪ್ರಯತ್ನ ಮಾಡಿದ್ರು ಕೂಡ ಸಮಾಜದ ಆಲೋಚನೆ ಮತ್ತು ಪೋಷಕರ ಆಲೋಚನೆಗಳು ಒಂದು ರೀತಿ ತಾತ್ಸಾರ್ಯದ ಧೋರಣೆ ಇದ್ದಂಥ ಸನ್ನಿವೇಶದಲ್ಲಿ, ಅದಕ್ಕೆ ಪೂರಕವಾಗಿ ಮಾಡೋದು ಕಷ್ಟ ಇದ್ದಂಥ ಸನ್ನಿವೇಶದಲ್ಲೂ ಕೂಡ ಉಳಿಸಿ ಬೆಳೆಸುವ ಹೋರಾಟ ಇವರೆಲ್ಲರ ಮೂಲಕ ಆಗ್ತಾ ಇರ್ತಕ್ಕಂಥದ್ದು. ನಾನು ಅಭಿನಂದಿಸ್ತಾ ಇವ್ರನ್ನ ಈ ಹೋರಾಟದ ಜೊತೆಗೆ ನಾವು ಇರ್ತೀವಿ. ನಾವು ಈ ರೂಪದಲ್ಲಾದರೂ ನಿಮ್ಗೆ ಸಹಕಾರ ಕೊಡೋದ್ರ ಮುಖಾಂತರ ಕನ್ನಡದ ಸೇವೆಯನ್ನು ಒಂದಷ್ಟು ಮಾಡೋಣ ಅನ್ನುವಂಥ ಮಾತನ್ನು ಈ ಸನ್ನಿವೇಶದಲ್ಲಿ ಶುಭ ಕೋರ್ತಾ ಹೇಳ್ತಾ ನಿಮ್ಮ ಬೆನ್ನೆಲುಬಾಗಿ ನಾವು ಇರ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ.
Thank you sir. ನಮಸ್ತೆ.